ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ಇವತ್ತಿನ ತರಗತಿಯಲ್ಲಿ ಮೂರನೇ ಸೆಮಿಸ್ಟರ್ ಬಿ ಕಾಂ ವಿದ್ಯಾರ್ಥಿಗಳಿಗಾಗಿ ಕುಮಾರವ್ಯಾಸ ಬರೆದಿರ್ತಕ್ಕಂತಹ ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ ಅನ್ನುವಂತಹ ಪದ್ಯಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೋಡಿ, ಈ ಪದ್ಯಭಾಗವನ್ನ ನಿಮಗೆ ಪರೀಕ್ಷೆಯಲ್ಲಿ ಹದಿನಾರು ಅಂಕಗಳಿಗೆ ಕೇಳುವಂತಹ ಸಾಧ್ಯತೆ ಇರುತ್ತೆ. ನಾನು ಆಲ್ರೆಡಿ ಹೇಳ್ದ ಹಾಗೆ ಭಾವಾರ್ಥ ಆರು ಅಂಕದ ಪ್ರಶ್ನೆ, ಆ ಆರು ಅಂಕಕ್ಕೆ, ಹಾಗೇನೆ ಇಲ್ಲಿ ಮುಂದುವರೆದಂತೆ ಪ್ರಶ್ನೆ ಹತ್ತು ಅಂಕದ ಪ್ರಶ್ನೆಗಳಲ್ಲಿ ಕೇಳ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ಹೇಗೆ ಬರಿಬೇಕು ಅಂತಕ್ಕಂಥದ್ದನ್ನ ನಾನು ಪ್ರತಿ ವಿಡಿಯೋದಲ್ಲಿ ಹೇಳಿದ್ದೀನಿ, ಇಲ್ಲೂ ಕೂಡ ಹೇಳ್ಬಿಡ್ತೇನೆ. ನೋಡಿ, ಭಾವಾರ್ಥಕ್ಕೆ ಕೇಳಿದಾಗ ಹಾಗೇನೆ ಹತ್ತು ಅಂಕದ ಪ್ರಶ್ನೆ ಕೇಳಿದಾಗ ನೀವು ಕುಮಾರವ್ಯಾಸ ಬರೆದಿರ್ತಕ್ಕಂತಹ ಕರ್ನಾಟಕ ಭಾರತ ಕಥಾ ಮಂಜರಿ ಎಂಬ ಕಾವ್ಯ ಭಾಗದ ಆಯ್ದ ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ ಎಂಬುವಂತಹ ಪದ್ಯ ಭಾಗದಿಂದ ಆರಿಸಲಾಗಿದೆ ಅನ್ನುವಂಥ ಸಾಲುಗಳನ್ನ ಬರೆದ್ರೆ ನಿಮ್ಗೆ ಹೆಚ್ಚು ಅಂಕಗಳು ಸಿಗ್ತವೆ ಅಂತ ಹೇಳ್ತಾ, ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಆ ನೀವು ವಿಡಿಯೋವನ್ನ ವಾಚ್ ನೋಡ್ಬೇಕಾದ್ರೆ ಅಲ್ಲಿ ಐಪ್ ಅಂತ ಒಂದು ಆ ಮಾರ್ಕ್ ತೋರಿಸ್ತಾ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಇಂತಿಷ್ಟು ಪಾಯಿಂಟ್ಸ್ ಅಂತ ನೀವು ಕೊಡ್ಬೋದು ಅಂತ ಹೇಳ್ತಾ, ಯಾಕೆಂದ್ರೆ ಇಲ್ಲಿ ಉಪಕಾರಕ್ಕೆ ಪ್ರತ್ಯುಪಕಾರ ಅನ್ನೋದು ಮಾಡ್ಬೇಕು ಅಂತಕ್ಕಂತಹ ಒಂದು ವಿಚಾರವನ್ನ ಮೊದಲೇ ಮನದಲ್ಲಿ ಇಟ್ಕೊಂಡು ನಾವು ಗಮನಿಸ್ತಾ ಹೋಗ್ಬೋದು ಬೇಕಾದ್ರೆ. ಹಾಗಾಗಿ ನಾವು ನೇರವಾಗಿ ಈಗ ಪದ್ಯದ ವಿಚಾರಗಳು ಮತ್ತೆ ಪದ್ಯದ ಒಂದೊಂದೇ ಈ ಪ್ಯಾರವನ್ನ ಸಾಲುಗಳನ್ನ ಓದ್ತಾ ಅದರ ಭಾವಾರ್ಥವನ್ನ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ನಾವು ಈಗ ಮುಂದುವರೆದಂತೆ ಎರಡೂ ಭಾಗಗಳು ಕೂಡ ಆಲ್ರೆಡಿ ನನ್ನ ಚಾನೆಲ್ ಅಲ್ಲಿ ಇದೆ. ಇದು ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ ಅನ್ನುವಂತಹ ಮೂರನೇ ಭಾಗವನ್ನ ನಾನು ವಿದ್ಯಾರ್ಥಿಗಳಿಗೆ ಸುಲಲಿತವಾಗ್ಲಿ ಅಂತ ಹೇಳಿ ಮೂರು ಭಾಗಗಳನ್ನಾಗಿ ಮಾಡಿದ್ದೇನೆ ಅಂತಕ್ಕಂಥದ್ದು. ನೋಡಿ, ಮುಂದುವರೆದಂತೆ ಶ್ರೀಕೃಷ್ಣ ಪರಮಾತ್ಮ ಕರ್ಣನಿಗೆ ಆಮಿಷವನ್ನ ಒಡ್ತಕ್ಕಂಥದ್ದು. ಈಗ ಪಾಂಡವರ ಜೊತೆಗೆ ಇಲ್ಲಿ ಕರ್ಣ ಕರ್ಣನ ಜನ್ಮ ರಹಸ್ಯವನ್ನು ತಿಳಿಸಾಗಿದೆ. ಈಗ ಪಾಂಡವರ ಜೊತೆಗೆ ಬರೋದಕ್ಕೆ ಅವನನ್ನ ಓಲೈಸುವಂತಹ ಒಂದು ಕೆಲಸವನ್ನ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಮುಂದುವರೆದಂತೆ ಶ್ರೀಕೃಷ್ಣ ಕರ್ಣನನ್ನ ಕುರಿತು ಹೇಳ್ತಾನೆ, ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಪಾಂಡವ ಜನಪ ಕೌರವ ಜನಪ ರೋಲೈಸುವರು, ಗದ್ದುಗೆ ನಿನಗೆ ಕಿಂಕರ ಎರಡು ಸಂತತಿ ಎನೆ ಸೊಲ್ಲದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯಾನುವರೇ ಹೇಳೆಂದ.
ನೋಡಿ, ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕರ್ಣನನ್ನ ಕುರಿತು ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾನೆ ಅಂತಂದ್ರೆ, ನೋಡು ಕರ್ಣ, ನಿನಗೆ ಹಸ್ತಿನಾಪುರದ ನೀನ್ ಏನು ಯೋಚನೆ ಮಾಡ್ಬೇಡಪ್ಪ, ಯಾಕೆ ಹಿಂಗ್ ಯೋಚನೆ ಮಾಡ್ತಾ ಇದ್ದೀ, ಯಾಕೆ ಈ ರೀತಿ ಬೇಜಾರಲ್ಲಿ ನೀನು ಕುಳಿತುಕೊಂಡಿದ್ದೀಯಾ? ಆ ಅಪ್ಪ, ನಾನಿದ್ದೀನಿ, ನಾನು ನಿನ್ಗೆ ಯಾವುದೇ ಕಾರಣಕ್ಕೂ ಕೇಡನ್ನ ಬಯಸೋನಲ್ಲಪ್ಪ, ನಾನು ನಿನ್ನ ಏಳಿಗೆಯನ್ನ ಯಾವಾಗ್ಲೂ ಕೂಡ ಬಯಸ್ತಕ್ಕಂಥವನು ಅಂತ ಹೇಳಿ, ಕರ್ಣ ನೀನು ಚಿಂತಿಸಬೇಡ, ನಾನು ನಿನ್ನನ್ನ ಹಸ್ತಿನಾಪುರಕ್ಕೆ ರಾಜನನ್ನಾಗಿ ಮಾಡ್ತೇನೆ. ಹಾಗೆ ಪಾಂಡವ ರಾಜರು ಕೌರವ ರಾಜರು ಅಥವಾ ಪಾಂಡವರು ಕೌರವರು ಇಬ್ಬರೂ ನಿನ್ನ ಸಿಂಹಾಸನಕ್ಕೆ ನಿನಗೆ ಸೇವೆಯನ್ನ ಮಾಡ್ತಕ್ಕಂಥವ್ರು ಮಾಡ್ತಾರೆ. ಹಾಗೇನೆ ಎರಡೂ ಕಡೆಯವರು ಇಲ್ಲಿ ಎರಡೂ ಕಡೆಯವರನ್ನ ನೀನು ಸೇವಕರನ್ನಾಗಿ ಇಟ್ಟುಕೊಳ್ಳುವುದನ್ನ ಬಿಟ್ಟು, ಪಾಂಡವರ ಕಡೆಯವರನ್ನ ಕೌರವರ ಕಡೆಯವರನ್ನ ಸೇವಕರನ್ನಾಗಿ ನೀನು ಇಟ್ಕೊಳ್ಳೋದ್ ಬಿಟ್ಟು, ನೀನು ಹೋಗಿ ಹೋಗಿ ದುರ್ಯೋಧನನ ಬಾಯಿಯ ಎಂಜಲಿಗೆ ಕೈ ಹಾಕುವುದು ಅಂದ್ರೆ, ದುರ್ಯೋಧನನು ಹೇಳಿದ ಹಾಗೆ ಅವನು ಆಜ್ಞೆ ಮಾಡಿದ ಹಾಗೆ ನೀನು ಅವನ ಮಾತನ್ನ ಕೇಳ್ಕೊಂಡಿದ್ದೀಯಲ್ಲ, ಛೇ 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 ಛೇ, ಇದು ಸರಿ ಕಂಡು ಬರೋದಿಲ್ಲ ಕರ್ಣ, ಯೋಚನೆ ಮಾಡು ಅಂತ ಹೇಳಿ ಕರ್ಣನಿಗೆ ಆಮಿಷವನ್ನ ಒಡ್ಡುವಂತಹ ಕೆಲಸವನ್ನ ಶ್ರೀಕೃಷ್ಣನಿಲ್ಲಿ ಮಾಡ್ತಾ ಇರ್ತಕ್ಕಂಥದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಮುಂದುವರೆದಂತೆ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಮತ್ತೆ ಶ್ರೀಕೃಷ್ಣನು ಕರ್ಣನನ್ನ ಕುರಿತು ಹೀಗೆ ಹೇಳ್ತಾನೆ, ಎಡದ ಮೈಯಲಿ ಕೌರವೇಂದ್ರನ ಗಡಣ, ಬಲದಲ್ಲಿ ಪಾಂಡುತನೆಯರ ಗಡಣ, ಇದಿರಲಿ ಮಾದ್ರ ಮಾಗಧ ಯಾದವಾದಿಗಳು, ನಡುವೆ ನೀನೋಲಗದೊಳಿಪ್ಪುವ ಕಡು ವಿಲಾಸವ ಬಿಸುಟು ಕುರುಪತಿ ನುಡಿಸೆ ಜೀಯ ಅಸಾಧವೆಂಬುದು ಕಷ್ಟ ನಿನಗೆಂದ. ನೋಡಿ, ಎಷ್ಟರ ಮಟ್ಟಿಗೆ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇಡೀ ಕರ್ಣನ ವನ್ನ ತನ್ನ ಎಡೆಗೆ ಸೆಳೆ ಸೆಳೆದುಕೊಳ್ಳುವಂತಹ ಒಂದು ಪ್ರಯತ್ನ ಅಥವಾ ರಾಜತಂತ್ರ ಅಂತಕ್ಕಂಥದ್ದು ಅಥವಾ ತನ್ನ ಬುದ್ಧಿವಂತಿಕೆಯನ್ನು ಹೇಗೆ ಪ್ರದರ್ಶನ ಮಾಡ್ತಾ ಇದ್ದಾನೆ ಶ್ರೀಕೃಷ್ಣ ಪರಮಾತ್ಮ ಅನ್ನೋದನ್ನ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಹೇಗೆಂದ್ರೆ ಮುಂದುವರೆದಂತೆ ಶ್ರೀಕೃಷ್ಣ ಪರಮಾತ್ಮನು ಕರ್ಣನನ್ನ ಕುರಿತು, ನೋಡು ಕರ್ಣ, ಎಡಭಾಗದಲ್ಲಿ ಕೌರವ ರಾಜರ ಗುಂಪು, ಬಲಭಾಗದಲ್ಲಿ ಪಾಂಡುಪುತ್ರರ ಗುಂಪು. ನೋಡಪ್ಪ, ನಿನ್ನ ಎಡಗಡೆ ಕೌರವರು, ಬಲಗಡೆ ಪಾಂಡುತನೆಯರು, ಹಾಗೆ ನಿನ್ನ ಮುಂಭಾಗದಲ್ಲಿ ಮಾದ್ರ ಮಾಗಧ ಯಾದವಾದಿಗಳು ಮೊದಲಾದವರು ಇಲ್ಲಿ ನಿನ್ನ ದರ್ಬಾರಿನಲ್ಲಿ ಅಥವಾ ನಿನ್ನ ಅರಮನೆಯಲ್ಲಿ ಇರ್ತಾರೆ ಅಂತಕ್ಕಂಥದ್ದು. ನಿನ್ನ ಓಲಗದಲ್ಲಿ ಸುತ್ತಮುತ್ತ ಎಲ್ಲರೂ ಈ ಕುಳಿತಿರ್ತಾರೆ.
ಇವರ ನಡುವೆ ನೀನು, ಇವರ ನಡುವೆ ಇವರ ಮಧ್ಯದಲ್ಲಿ ನೀನು ಸಿಂಹಾಸನದಲ್ಲಿ ಶೋಭಿಸುತ್ತಾ ನೀನು ವಿಲಾಸದಿಂದ ಇರುವುದನ್ನ ಬಿಟ್ಟು, ಸಿಂಹಾಸನದಲ್ಲಿ ಶೋಭಿಸುತ್ತಾ ವಿಲಾಸದಿಂದ ಇರೋದನ್ನ ಬಿಟ್ಟು ಆ ಕುರುಪತಿ ದುರ್ಯೋಧನನ ಆಜ್ಞೆ ಆ ಮಾತಲ್ಲಿ ನುಡಿಯನ್ನ ಕೇಳಿ ಅವನಿಗೆ ಜೀಯ ಪ್ರಸಾದ ಆಗಲಿ ಅಂತ ದುರ್ಯೋಧನನು ಹೇಳಿದ ಹಾಗೆ ಕೇಳಿಕೊಂಡು ಅವನ ಸೇವಕನಾಗಿ ಇರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದು ನಿಜವಾಗಿಯೂ ಬಹಳ ಕಷ್ಟ ಅಲ್ಲವೇ ಕರ್ಣ ನಿನಗೆ ಅಂತ ಇಲ್ಲಿ ಪ್ರಶ್ನೆ ಮಾಡ್ತಾನೆ. ನೋಡು, ನಿನಗೆ ಎಂತಹ ಯೋಗ ಇದೆ, ನಿನ್ಗೆ ಏನೆಲ್ಲ ಅನುಕೂಲಗಳಿವೆ, ನೀನೇ ಈ ಭೂಮಿಗೆ ಅಧಿಪತಿ, ಮೇದಿನೀಪತಿ. ಆದ್ರೆ ಹೋಗಿ ಹೋಗಿ ದುರ್ಯೋಧನನ ಹತ್ತಿರ ಈ ರೀತಿ ಊಳಿಗದವನಂತೆ, ಸೇವಕನಂತೆ, ಕಿಂಕರನಂತೆ ಇರೋದು ಎಷ್ಟರ ಮಟ್ಟಿಗೆ ಸರಿ? ನಡಿ ನಡಿ ಹೋಗೋಣ ಅಂತ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ. ಹಾಗೆ ಮುಂದುವರೆದಂತೆ ಕರ್ಣ, ನಿನ್ನ ಪರಾಕ್ರಮ, ನಿನ್ನ ನಿನ್ನ ಬಗ್ಗೆ ನೀನು ಯೋಚನೆನೇ ಮಾಡಿಲ್ಲ, ನೀನ್ ಎಂತಹ ಮಹಾನ್ ಸಾಮರ್ಥ್ಯವುಳ್ಳಂತಹ ವ್ಯಕ್ತಿ ಅಂತ ಈ ಪದ್ಯ ಭಾಗದಲ್ಲಿ ಹೇಳ್ತಾರೆ. ನೋಡಪ್ಪ, ಶೌರ್ಯದಲ್ಲಿ ಇದಿರಿಲ್ಲ, ಕುಲದಲ್ಲಿ ಸೂರ್ಯನ ಮಗ, ಒಡನೆ ಹುಟ್ಟಿದ ವೀರರೈವರು ಪಾಂಡುತನಯರು, ನಿನ್ನ ವೈಭವಕ್ಕೆ ಆರು ಸರಿಯೈ ಕರ್ಣ, ನಡೆ ನಡೆ ದಾರುಣೀಪತಿಯಾಗು, ನೀನಿರೆ ವೈರ ವಿತ್ತಂಡಕ್ಕೆ ಬಳಿಕೆಲ್ಲ ಬಳಿಕಿಲ್ಲ ಎಂದ ಅಸುರಾರಿ. ನೋಡಿ, ಮುಂದುವರೆದಂತೆ ಶ್ರೀಕೃಷ್ಣ ಕರ್ಣನನ್ನ ಕುರಿತು, ಕರ್ಣ, ನಿನ್ನ ಪರಾಕ್ರಮದ ಬಗ್ಗೆ, ನಿನ್ನ ಅಪ್ರತಿಮ ಶಕ್ತಿಯ ಬಗ್ಗೆ ನಿನಗೆ ಗೊತ್ತೇ ಇಲ್ಲ. ನೋಡು, ಸೌ ಇಲ್ಲಿ ಶೌರ್ಯದಲ್ಲಿ ಅಂದ್ರೆ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕರ್ಣನಿಗೆ ಹೇಳ್ತಾ ಇರ್ತಕ್ಕಂಥದ್ದು, ನಿನಗೆ ಯಾರೂ ಸರಿಸಾಟಿ ಇಲ್ಲಪ್ಪ ಈ ಭೂಮಂಡಲದಲ್ಲಿ, ನಿನಗೆ ನೀನೇ ಸರಿಸಾಟಿ ಕರ್ಣ. ಯಾಕಂದ್ರೆ ಕರ್ಣ, ನಿನ್ನನ್ನ ಇಲ್ಲಡು ಈ ಶೌರ್ಯದಲ್ಲಿ ಗೆಲ್ಲುವವರು ಯಾರೂ ಇಲ್ಲ. ನೋಡಿ, ಶೌರ್ಯದಲ್ಲಿ ನೋಡಿದರೆ ನಿನಗೆ ಯಾರೂ ಎದುರಿಲ್ಲ. ಕುಲದಲ್ಲಿ ನೋಡಿದ್ರೆ ಕುಲದಲ್ಲಿ ನೋಡಿದ್ರೆ ನೀನು ಸೂರ್ಯನ ಮಗ. ನಿನ್ನ ಒಡ ಹುಟ್ಟಿದವರೋ ವೀರರೈವರು, ಅದು ಪಾಂಡುತನೆಯರು. ನಿನ್ನ ಜೊತೆಯಲ್ಲಿ ಹುಟ್ಟತಕ್ಕಂಥ ಹುಟ್ಟಿರ್ತಕ್ಕಂಥವ್ರು ಪಾಂಡುತನೆಯರು. ಹಾಗೆ ನಿನ್ನ ವೈಭವಕ್ಕೆ ಯಾರು ಸರಿಯಯ್ಯ ಕರ್ಣ, ಯಾರು ಸರಿಸಾಟಿ ಇಲ್ಲ. ಹಾಗೆ ಅಂದ್ರೆ ಭೂಮಿಗೆ ಅಧಿಪತಿಯಾಗುವಂತಹ ಎಲ್ಲಾ ನೋಡಪ್ಪ, ಎಲ್ಲಾ ಗುಣಗಳು ನಿನ್ನಲ್ಲಿವೆ. ದಾರುಣೀಪತಿಯಾಗುವಂತಹ ಎಲ್ಲಾ ಒಂದು ಆ ಗುಣಗಳು ಎಲ್ಲವೂ ಕೂಡ ನಿನ್ನಲ್ಲಿ ಇವೆ ಅಂತಕ್ಕಂಥದ್ದು. ಹಾಗೇನೆ ನಡೆ ನಡೆ ದಾರುಣೀಪತಿಯಾಗು, ನಡೆ ನಡೆ ಭೂಮಿಗೆ ಅಧಿಪತಿಯಾಗು ಕರ್ಣ, ನೀನು ಮಹಾರಾಜನಾದರೆ ಎರಡೂ ತಂಡಕ್ಕೂ ವೈರತ್ಯವಿರುವುದಿಲ್ಲ. ನೋಡಪ್ಪ, ನೀನು ಈ ಮಹಾರಾಜ ಆಗ್ಬಿಟ್ರೆ ಈ ಕಡೆ ಪಾಂಡವರಾಗ್ಲಿ ಅಥವಾ ಕೌರವರಾಗಲಿ ಯಾರಿಗೂ ಕೂಡ ಈ ವೈರತ್ವ ಅಥವಾ ಶತ್ರುತ್ವ ಅಂತಕ್ಕಂಥದ್ದೇ ಇರೋದಿಲ್ಲ. ನಡಿ ಕರ್ಣ, ಬಾ ನನ್ನ ಜೊತೆ ಎಂದು ಶ್ರೀಕೃಷ್ಣ ಪರಮಾತ್ಮನು ತನ್ನ ಮಾತನ್ನ ಹೀಗೆ ಹೇಳ್ತಾ ಇದ್ದಾನೆ. ನಡಿ ನಡಿ ಬಾ ಹೋಗೋಣ ಅಂತ ಈ ಶ್ರೀಕೃಷ್ಣ ಪರಮಾತ್ಮ ಕರ್ಣನನ್ನ ಕರಿತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಒಟ್ಟಾರೆಯಾಗಿ ಶ್ರೀಕೃಷ್ಣ ಪರಮಾತ್ಮ ಕರ್ಣನನ್ನ ತನ್ನೆಡೆಗೆ ಸೆಳೆದುಕೊಳ್ಳೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನ ಮಾಡ್ತಾನೆ ಅಂತಕ್ಕಂಥದ್ದು, ಏನೆಲ್ಲ ಆಮಿಷಗಳನ್ನ ಒಡ್ತಾನೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ಒಟ್ಟಾರೆ ಈ ಒಂದು ಪದ್ಯ ಭಾಗದಲ್ಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಪದ್ಯ ಭಾಗವನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ ಸ್ನೇಹಿತರಿಗೂ ಶೇರ್ ಮಾಡಿ. ಜ್ಞಾನ ಅನ್ನೋದು ನಿಂತ ನೀರಾಗ್ಬಾರ್ದು, ಹರಿಯುವಂತಹ ನದಿ ಆಗ್ಬೇಕು ಅನ್ನೋದೇ ನನ್ನ ತರಗತಿಯ ಉದ್ದೇಶ ಅಂತ ಹೇಳ್ತಾ ಇಲ್ಲಿಗೆ ತರಗತಿ ಮುಗಿಸ್ತಾ ಇದ್ದೇನೆ.